ಹಾಯ್, ಹಲೋ, ನಮಸ್ಕಾರ. ಸೊ ಗೈಸ್, ನಿನ್ನೆ ರಾತ್ರಿ ವುಮೆನ್ಸ್ ಪ್ರೀಮಿಯರ್ ಲೀಗ್ 2025ನ ಶೆಡ್ಯೂಲ್ ಅನೌನ್ಸ್ ಮಾಡಿದ್ರು. ಮೊದಲ ಪಂದ್ಯ, ಇನಾಗ್ರಲ್ ಮ್ಯಾಚ್ ನಮ್ಮ RCBದು ಇದೆ ಗುಜರಾತ್ ಜೈಂಟ್ಸ್ ವಿರುದ್ಧ. ಶೆಡ್ಯೂಲ್ ನೋಡ್ತಿರ್ಬೋದು ಯಾವ ರೀತಿ ಇದೆ ಅಂತ. ಫೆಬ್ರವರಿ 14ನೇ ತಾರೀಕಿಂದ ಶುರುವಾಗುತ್ತೆ. ವೆನ್ಯೂ ವಿಚಾರಕ್ಕೆ ಬರುವುದಾದರೆ ವಡೋದರ, ಬೆಂಗಳೂರು ಮತ್ತು ಲಕ್ನೌ ಮತ್ತು ಮುಂಬೈನಲ್ಲಿ ನಡೆಯುತ್ತೆ. ಫೈನಲ್ ಬಂದು ಮಾರ್ಚ್ 15ನೇ ತಾರೀಕು ಮುಂಬೈನಲ್ಲಿ ನಡೆಯುತ್ತೆ. ನೆನಪಿರಲಿ, ನಮ್ಮ RCB defending champions. ನಮ್ಮ RCBಯ ಶೆಡ್ಯೂಲ್ ಯಾವ ರೀತಿ ಇದೆ ಅಂತ ನೋಡ್ತಿರ್ಬೋದು. ಫೆಬ್ರವರಿ 14ನೇ ತಾರೀಕು ಮೊದಲ ಮ್ಯಾಚು, ಇನಾಗ್ರಲ್ ಮ್ಯಾಚು ಗುಜರಾತ್ ಜೈಂಟ್ಸ್ ವಿರುದ್ಧ ಆಡ್ತಾರೆ. ಅದಾದಮೇಲೆ ಫೆಬ್ರವರಿ 17ನೇ ತಾರೀಕು ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧ ಆಡ್ತಾರೆ. ಅದಾದಮೇಲೆ ಫೆಬ್ರವರಿ 21ನೇ ತಾರೀಕು ಮುಂಬೈ ಇಂಡಿಯನ್ಸ್ ವಿರುದ್ಧ ಆಡ್ತಾರೆ. ಅದಾದಮೇಲೆ ಫೆಬ್ರವರಿ 24ನೇ ತಾರೀಕು UP ವಿರುದ್ಧ ಆಡ್ತಾರೆ. ಅದಾದಮೇಲೆ ಫೆಬ್ರವರಿ 27ನೇ ತಾರೀಕು ಮತ್ತೆ ಗುಜರಾತ್ ಜೈಂಟ್ಸ್ ವಿರುದ್ಧ ಆಡ್ತಾರೆ. ಮಾರ್ಚ್ 1ನೇ ತಾರೀಕು ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧ ಆಡ್ತಾರೆ. ಮಾರ್ಚ್ 8ನೇ ತಾರೀಕು UP ವಿರುದ್ಧ ಆಡ್ತಾರೆ. ಮಾರ್ಚ್ 11ನೇ ತಾರೀಕು ಲಾಸ್ಟ್ ಮ್ಯಾಚು ಮುಂಬೈ ಇಂಡಿಯನ್ಸ್ ವಿರುದ್ಧ ಆಡ್ತಾರೆ. ಒಟ್ಟು ಎಂಟು ಪಂದ್ಯ ಆಡ್ತಾರೆ. ನಮ್ಮ ಬೆಂಗಳೂರು ಸ್ಟೇಡಿಯಂ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ನಾಲ್ಕು ಮ್ಯಾಚಸ್ ಆಡ್ತಾರೆ. ಈ ಸಲನೂ ಕೂಡ ಕಪ್ ಗೆಲ್ತಾರೆ ಅಂತ ನಂಬಿಕೆ ಇದೆ. ಬ್ಯಾಕ್ ಟು ಬ್ಯಾಕ್ ಟ್ರೋಫಿ ಹೊಡೆದ್ರೆ ಹೆಂಗಿರುತ್ತೆ ಅಲ್ವಾ ಗುರು? ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿ, ನನ್ನನ್ನು ಸಪೋರ್ಟ್ ಮಾಡಿ ಗೈಸ್.